Welcome back to Sowmya Kannada channel. ನಾನು ಸೌಮ್ಯ. ಗೊರಕೆ ನಾವು ಅಂದ್ಕೊಂಡ ಹಾಗೆ ಸಾಮಾನ್ಯ ಸಮಸ್ಯೆ ಅಲ್ಲ, ಇದರಿಂದ ತುಂಬಾ ಹಾನಿಕಾರಕ ಸಮಸ್ಯೆಯನ್ನು ನಾವು ಫ್ಯೂಚರಲ್ಲಿ ಎದುರಿಸ್ಬೇಕಾಗತ್ತೆ. ಆದ್ರಿಂದಲೇ ಈ ಸಮಸ್ಯೆಗೆ ನಾವು ಸ್ಟಾರ್ಟಿಂಗಲ್ಲೇ ಫುಲ್ ಸ್ಟಾಪ್ ಇಡೋದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾದ್ರೆ ನಮ್ಗೆ ತುಂಬ ವರ್ಷಗಳಿಂದ ಇದೆ, ನಾವು ಹೇಗೆ ಕಡಿಮೆ ಮಾಡ್ಕೊಬೋದು ಅಂತ ನಿಮಗೆ ಡೌಟ್ ಬರ್ಬೋದು. ಅದನ್ನು ಸಹ ನಾವು ತುಂಬ ಸುಲಭವಾಗಿ ನ್ಯಾಚುರಲ್ ಆಗಿ ನಾವು ಮನೆಯಲ್ಲೇ ಕಡಿಮೆ ಮಾಡ್ಕೊಬೋದು. ಹೇಗೆ ಅಂತ ಇವತ್ತಿನ ವಿಡಿಯೋನಲ್ಲಿ ನಾವು ಡಿಸ್ಕಸ್ ಮಾಡೋಣ. ಗೊರಕೆ ಶಬ್ದ ನಮಗೆ ಅಲಾರಾಮ್ ಸಾಂಗ್, ಇದು ನಮಗೆ ವಾರ್ನಿಂಗ್ ಅನ್ನ ನೀಡ್ತಾ ಇದೆ ಅಂತಲೇ ಹೇಳ್ಬೋದು. ನಮ್ಮ ದೇಹ ನಮಗೆ ವಾರ್ನಿಂಗ್ ನೀಡ್ತಾ ಇದೆ, ಎಚ್ಚೆತ್ಕೋ, ಪ್ರಾಬ್ಲಮ್ ಬರ್ತಾ ಇದೆ ನಿನಗೆ ಅಂತ. ಗೊರಕೆ ಸಮಸ್ಯೆ ಮೂಲಕ ನಮ್ಮ ದೇಹ ನಮಗೆ ಎಚ್ಚೆತ್ತು ಹೇಳ್ತಾ ಇದೆ, ನಾವು ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ ಅಷ್ಟೇ. ಸೊ ಇದನ್ನು ನಾವು ನೆಗ್ಲೆಕ್ಟ್ ಮಾಡ್ದಲೆ ಸ್ಟಾರ್ಟಿಂಗಲ್ಲೇ ಈ ಸಮಸ್ಯೆಯನ್ನು ನಾವು ತಿಳ್ಕೊಂಡು ಅದಕ್ಕೆ ಪರಿಹಾರವನ್ನು ನೋಡ್ಕೊಳ್ಳೋದು ತುಂಬಾ, ಬಗೆಹರಿಸ್ಕೊಳ್ಳೋದು ತುಂಬಾ ಒಳ್ಳೆಯದಾಗತ್ತೆ. ಹಾಗಾದರೆ ಯಾವ ಕಾರಣದಿಂದ ಈ ಗೊರಕೆ ಸಮಸ್ಯೆ ಬರುತ್ತೆ ಅಂದರೆ, ಒಬೆಸಿಟಿ ಪ್ರಾಬ್ಲಮ್ ಹೆಚ್ಚಾಗ್ತಾ ಇದ್ರೂ ಈ ಸಮಸ್ಯೆ ಅನ್ನೋದು ಬರುತ್ತೆ. ಹಾಗೆಯೇ ಡಬಲ್ ಚಿನ್ ಇರುತ್ತೆ ಕೆಲವ್ರಿಗೆ, ಹೆಚ್ಚಾಗ್ತಾ ಹೋಗುತ್ತೆ, ಇದರಿಂದ ಸಹ ಗೊರಕೆ ಸೌಂಡ್ ಸಮಸ್ಯೆ ಅನ್ನೋದು ಬರುತ್ತೆ. ಹಾಗೆಯೇ ಕೆಲ ಪ್ಯಾಲೆಟ್ ನರ್ವ್ ಇರುತ್ತೆ, ಅದು ಯಾವಾಗ ಡ್ಯಾಮೇಜ್ ಆಗುತ್ತೋ ಆಗ ಈ ಗೊರಕೆ ಸೌಂಡ್ ಅನ್ನೋದು, ಈ ಸಮಸ್ಯೆ ಅನ್ನೋದು ಬರುತ್ತೆ. ಹಾಗೆಯೇ ಕೆಲವ್ರಿಗೆ ತುಂಬ ಬೇರೆ ಅನಾರೋಗ್ಯ ಸಮಸ್ಯೆಯಿಂದ ಮಾತ್ರೆಯನ್ನು ತಿಂತಾ ಇರ್ತಾರೆ. ಈ ಹೆಚ್ಚು ಹೆಚ್ಚು ಮಾತ್ರೆ ತಿನ್ನೋದ್ರಿಂದ ಏನಾಗುತ್ತೆ, ಈ ಮಾತ್ರೆ ಸೈಡ್ ಎಫೆಕ್ಟ್ಸ್ ಹೆಚ್ಚಾಗುತ್ತೆ. ಯಾವಾಗ ಈ ಮಾತ್ರೆ ಸೈಡ್ ಎಫೆಕ್ಟ್ಸ್ ಹೆಚ್ಚಾಗುತ್ತೋ ಆಗಲೂ ಸಹ ಈ ಗೊರಕೆ ಸಮಸ್ಯೆಯನ್ನು ಅನುಭವಿಸ್ಬೇಕಾಗತ್ತೆ. ಕೆಲವ್ರಿಗೆ ಬ್ಯಾಡ್ ಹ್ಯಾಬಿಟ್ ಇರುತ್ತೆ, ಮದ್ಯಪಾನ ಧೂಮಪಾನ ಹೆಚ್ಚಾಗಿ ಸೇವಿಸ್ತಾ ಇರ್ತಾರೆ, ಇದರಿಂದ ಸಹ ಗೊರಕೆ ಸಮಸ್ಯೆಯನ್ನ ಬರ್ತಾ ಇರುತ್ತೆ. ಹಾಗೇನೆ ಇನ್ನೊಂದು ಮೇನ್ ರೀಸನ್, ಇದು ತುಂಬ ಜನರಲ್ಲೇ ನಾವು ಕೇಳ್ತಾ ಇರ್ತೀವಿ, ಹೊಟ್ಟೆ ತುಂಬ ತಿಂತೀವಿ, ನೈಟ್ ಟೈಮಲ್ಲೇ ಹಾಗೆ ಹೋಗಿ ಮಲ್ಕೊಂಡ್ಬಿಡ್ತೀವಿ. ಈ ಥರ ಮಾಡೋದ್ರಿಂದ ಸಹ ಗೊರಕೆ ಸಮಸ್ಯೆ ಅನ್ನೋದು ಹೆಚ್ಚಾಗಿ ಬರ್ತಾ ಇದೆ. ಹಾಗಾದ್ರೆ ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ನಾವು ಮಲ್ಗೋದ್ರಿಂದ ಹೇಗೆ ಸಮಸ್ಯೆ ಬರುತ್ತೆ ಅಂತ ತುಂಬ ಜನರಿಗೆ ಡೌಟ್ ಬರ್ಬೋದು. ಹೊಟ್ಟೆ ತುಂಬ ನಾವು ತಿಂದಾಗ ನಮ್ಮ ಹೊಟ್ಟೆ ಭಾರ ಹೋಗ್ಬಿಟ್ಟು ಶ್ವಾಸಕೋಶ ಲಂಗ್ಸ್ ಮೇಲೆ ಬೀಳುತ್ತೆ. ಯಾವಾಗ ಲಂಗ್ಸ್ ಮೇಲೆ ಬೀಳುತ್ತೋ ಆಗ ಲಂಗ್ಸ್ಗೆ ಫೋರ್ಸ್ ಕೆಲಸ ಹೆಚ್ಚಾಗತ್ತೆ. ಒತ್ತಡ ಹೆಚ್ಚಾದಾಗ ಅದು ಹೆಚ್ಚು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಈ ಥರ ಗೊರಕೆ ಸಮಸ್ಯೆ ಅನ್ನೋದನ್ನ ಅನುಭವಿಸ್ಬೇಕಾಗತ್ತೆ. ಇಷ್ಟು ರೀಸನ್ಸ್ ಅಂತಲೇ ಹೇಳ್ಬೋದು ಗೊರಕೆ ಸಮಸ್ಯೆ ಬರೋದಕ್ಕೆ. ಈಗ ನಾವು ಪರಿಹಾರವನ್ನು ನಾವು ಕ ನೋಡೋಣ. ಮೊದಲಿಗೆ ನಾವು ಕರಿಮೆಣಸು, ಏಲಕ್ಕಿ, ಲವಂಗ, ಶುಂಠಿ ಇದನ್ನು ನಾವು ಸಮ ಪ್ರಮಾಣದಲ್ಲಿ ತಗೊಬೇಕು. ಹಾಗಾದರೆ ಶುಂಠಿ ಹೇಗೆ ನಾವು ಸಮ ಪ್ರಮಾಣದಲ್ಲಿ ತಗೊಳಕ್ಕಾಗತ್ತೆ, ಅದನ್ನು ಹೇಗೆ ಪುಡಿ ಮಾಡಿಕೊಂಡು ಇಟ್ಕೊಳ್ಳೋಕ್ಕಾಗತ್ತೆ ಅಂತ ತುಂಬ ಜನರಿಗೆ ಡೌಟ್ ಬರ್ಬೋದು. ನೀವು ಶುಂಠಿನ ಒಣಗಿಸ್ಬಿಟ್ಟು ಆಮೇಲೆ ಪುಡಿ ಮಾಡಾದರೂ ಇಟ್ಕೊಬೋದು. ನಮ್ಗೆ ಅಷ್ಟು ಟೈಮ್ ಇಲ್ಲ ಅನ್ನೋರು ಒಣ ಶುಂಠಿ ಪೌಡ್ರು ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ, ನೀವು ಅದನ್ನು ಪರ್ಚೇಸ್ ಮಾಡಿ ನೀವು ಇಟ್ಕೊಬೋದು.
ಕರಿಮೆಣಸು, ಏಲಕ್ಕಿ, ಲವಂಗ ಹಾಗೆ ಒಣಶುಂಠಿ ಪೌಡರ್ ಇದನ್ನು ನೀವು ಸಮ ಪ್ರಮಾಣದಲ್ಲಿ ಪುಡಿ ಮಾಡಿ ಇಟ್ಕೊಂಡು ಒಂದು ಬಾಕ್ಸ್ನಲ್ಲಿ ಇಟ್ಕೊಳ್ಳಿ. ನೀವು ಮಲ್ಗೋ ಪ್ರತಿನಿತ್ಯ ಮಲ್ಗೋಕ್ಕೂ ಮುಂಚೆ ಒಂದು ಗ್ಲಾಸ್ ಹಾಲು, ಬೆಚ್ಚನೆಯ ಹಾಲಿಗೆ ನೀವು ಒಂದು ಪುಡಿ ಒಂದು ಸ್ಪೂನಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಬೆರೆಸಿ. ಇದನ್ನು ನೀವು ಪ್ರತಿನಿತ್ಯ ರೆಗ್ಯುಲರ್ ಆಗಿ ಕುಡಿತಾ ಬರೋದ್ರಿಂದ ನಿಮಗೆ ಗೊರಕೆ ಸಮಸ್ಯೆ ಅನ್ನೋದು ತುಂಬ ಬೇಗನೆ ಕಡಿಮೆ ಆಗುತ್ತೆ. ಹಾಗೆ ಇದರ ಜೊತೆ ಇನ್ನೊಂದು ಕೆಲಸನೂ ಸಹ ನೀವು ಮಾಡಬೇಕಾಗತ್ತೆ. ವಾರದಲ್ಲಿ ಎರಡು ಸಲ ಆದರೂ ನೀವು ಸ್ಟೀಮನ್ನು ತೊಗೊಬೇಕಾಗತ್ತೆ. ಹೇಗೆ ಅಂದರೆ, ನೀವು ಸ್ಟೀಮ್ ತೊಗೊಬೇಕಾದ್ರೆ ನೀವು ನೀಲಗಿರಿ ಎಣ್ಣೆ ಇರುತ್ತಲ್ಲ, ಅದು ಒಂದು ನಾಲ್ಕು ಡ್ರಾಪ್ ಅಷ್ಟು ಹಾಕ್ಬಿಟ್ಟು ನೀವು ಸ್ಟೀಮನ್ನು ತಗೊಳ್ಳಿ. ಈ ಥರ ತಗೊಳ್ಳೋದ್ರಿಂದ ನಿಮ್ಗೆ ಏನಾಗುತ್ತೆ, ಆವಿ ತಗೊ ಸ್ಟೀಮ್ ತೊಗೊಬೇಕಾದ್ರೆ ಏರ್ವೇಸ್ ಇರುತ್ತಲ್ಲ, ಅದೆಲ್ಲ ಚೆನ್ನಾಗಿ ಓಪನ್ ಆಗುತ್ತೆ. ನಿಮಗೆ ಬ್ರೀತಿಂಗ್ ಪ್ರಾಬ್ಲಮ್ ಏನಾದ್ರು ಇದ್ದರೆ ಅದು ಸಹ ಕಂಟ್ರೋಲಿಗೆ ಬರುತ್ತೆ. ನಿಮಗೆ ಗೊರಕೆ ಸಮಸ್ಯೆ ಸಹ ತುಂಬ ಬೇಗನೆ ಕಡಿಮೆ ಮಾಡ್ಕೊಬೋದು. ಹಾಗೆಯೇ ಆದಷ್ಟು ಆದಷ್ಟು ನೈಟ್ ಟೈಮಲ್ಲಿ ನೀವು ಮಲಗಬೇಕಾದ್ರೆ ಹೊಟ್ಟೆ ಅಂದರೆ ಫ್ರೆಶ್ ಫ್ರೂಟ್ಸನ್ನು ಹೊಟ್ಟೆ ತುಂಬ ತಿನ್ನೋದಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಬೇಯಿಸಿರೋ ಆಹಾರವನ್ನು ತಿನ್ನೋದನ್ನು ಒಂದು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದಾಗುತ್ತೆ ನೈಟ್ ಟೈಮಲ್ಲಿ. ಹಾಗೆಯೇ ಯಾವಾಗಲೇ ಆಗಲಿ ನೀವು ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ನೀವು ಮಲಗೋದನ್ನು ರೂಢಿ ಮಾಡ್ಕೊಬೇಡಿ. ಒಂದು ಸ್ವಲ್ಪ ಆ ಅಭ್ಯಾಸನ ಒಂದು ಸ್ವಲ್ಪ ದೂರ ಇಡಿ. ನೀವು ಏಳುವರೆ ಅಷ್ಟೊತ್ತಿಗೆ ಊಟ ಮಾಡಿಬಿಟ್ಟು ನೀವು ಹತ್ತು ಗಂಟೆ ಅಷ್ಟೊತ್ತಿಗೆ ಮಲಗಿದ್ರೆ ನೀವು ತಿಂದ ಆಹಾರ ಜೀರ್ಣ ಆಗಿರುತ್ತೆ. ಆಗ ನಿಮಗೆ ಈ ಗೊರಕೆ ಸಮಸ್ಯೆ ಸಹಜವಾಗಿ ಕಡಿಮೆ ಆಗುತ್ತೆ. ಆ ಇದರಿಂದಲೇ ನಿಮ್ಮ ಕೈಯಲ್ಲೇ ಇದೆ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ ಇದೆ. ಆ ಇದರಿಂದ ಗೊರಕೆ ಸಮಸ್ಯೆಯನ್ನು ಕಡಿಮೆ ಮಾಡ್ಕೊಬೇಕು ಅಂದರೆ ನೈಟ್ ಟೈಮಲ್ಲಿ ಬೇಗನೆ ಊಟ ಮಾಡೋದನ್ನು ತುಂಬ ಉತ್ತಮ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.